ಇವು ಪ್ಯಾಟಿ ಹೋಗಿದ್ದ ಹುಡುಗರು ಇನ್ನೂ ಬರ್ಲಿಲ್ಲ ಇವ್ರು. ಹಾಂ, ಕತ್ಲಾಗಕ್ ಬಂತು, ಇನ್ನೂ ಬರ್ಲಿಲ್ಲ ಇವ್ರು. ಎಷ್ಟೊತ್ತಾತ ಹೋಗಿವ್ರು? ಹಾಂ, ಏನು ಮಾಡಕತ್ತಾವ ಏನು? ನನಗೂ ಒಂದಿಟ್ಟು ತಿನ್ನಕ್ಕೆ ತಂಬರ್ರಿ ಅಂತ ಹೇಳೇನಿ. ಹಾಂ, ಕರೆಕ್ಟ್ ಟೈಮಿಗೆ ನಾನು ತಿಂದ್ರೆ ಚಲೋ ಅನ್ಸಂಗಿಲ್ಲ. ನನಗೂ ಹೊಟ್ಟೆ ಹಸ್ತತಿ. ಎಷ್ಟೊತ್ತಾತು, ತರ್ತಾವನ ಬರ್ತಾವನ ತಿಂದ್ರಾತಂತ ನಾ ಮಾಡಿದ್ರೆ ಎಲ್ಲೆಲ್ಲಿ ಬರುವಲ್ಲ ನೋಡು.
ಏನ ಮುದುಕಿ, ಬಾಯ್ ಮಾಡ್ಕೊಂತ ಕುಂತಿಯಲ್ಲ?
ಹಾಂ, ಏನಿಲ್ಲ ತಗೋರಿ.
ಯಾಕ ಮುದುಕಿ, ಹಾ, ಹಂಗ್ಯಾಕ್ ದಂಗ್ ಬಡ್ದು ಕುಂತಿ?
ಯಾ ಯಾ ನಿಮ್ದೊಂದು ಹುಡುಗರು ಹೋಗಿಲ್ಲ, ಶೀಲಾ ಆಮೇಲೆ ಸುಶೀಲಾ ಆಮೇಲೆ ಚಿಂಟು ಮಾರ್ಕೆಟ್ಗೆ ಹೋಗಿಲ್ಲ? ಏನಾರು ತಿಂದು ಬರ್ತೇವಿ, ಒಂದಿಟ್ಟು ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ ಅಂತ ಹೋಗಿಲ್ಲ? ಎಷ್ಟೊತ್ತಾತು, ಇನ್ನೂ ಬಂದಿಲ್ಲಲ್ಲ, ಹೊತ್ತಾತು, ಇನ್ನೂ ಬರ್ಲಿಲ್ಲಲ್ಲ ಅಂತೇಳಿ ಕಾಯ್ಕೊಂತ ಕುಂತಿದ್ದೆ.
ಆ ಹೌದಲ್ಲ, ನನಗೂ ಹೇಳಿ ಹೋಗಿದ್ರು ಅವ್ರು. ಇನ್ನೂ ಬರ್ಲಿಲ್ಲ ಅವ್ರು?
ತೋ, ಇನ್ನೂ ಬಂದಿಲ್ರಿಪ್ಪ. ಕಾಣಕತ್ತಾರ ನಿಮಗೆ ಮನೆಗೆ?
ಇಲ್ಲ, ಹಂಗ ಕೇಳಿದ್ನ್ಯಾಳ.
ಹಾಂ, ಅದಕ್ಕೆ ಬಂದಿಲ್ಲ ಅವ್ರೆ, ಅದಕ್ಕೆ ನಾನು ಕಾಯ್ಕೊಂತ ಕುಂತಿದ್ದೆ.
ಹೌದನ?
ಹ್ಞೂ, ನೀವೇನು ಮಾಡತ್ತಿದ್ರ ಅಂದಂಗೆ ಹೊರಗೆ ಕುತ್ಕೊಂಡು?
ಏನಿಲ್ಲ ಓಮರ, ಮೊಬೈಲ್ನಾಗ ಹಾಡು ನೋಡ್ಕೊಂತ ಕೇಳಿಸ್ಕೊಂತ ಕುಂತಿದ್ದೆ.
ಹಾಡ? ಈ ವಯಸ್ಸಿನಾಗೂ ಎಲ್ಲ ಬೇಕು ಬಿಡು.
ಈ ವಯಸ್ಸು ನನಗೇನಂತ ವಯಸ್ಸಾಗೈತಿ? ಹಾಂ.
ಹ್ಞೂ, ಮಾತಿಗೇನು ಕಮ್ಮಿ ಇಲ್ಲ, ಸುಮ್ಮನೆ ಕುಂದ್ರಿ.
<laughs> ಮುದುಕಿ, ಏ ಮುದುಕಿ.
ಹಾಂ, ಏನ್ರಿ?
ಏನ ಇಬ್ರು ಅದೇ ಮನ್ಯಾಗ, ಏನು ವಾ ನೀನು?
ಇಬ್ರ ಇದ್ರ ಏನಂತೆ?
ಥ, ಎಲ್ಲ ಬಾಯ್ ಬಿಟ್ಟು ಹೇಳ್ಬೇಕನ? ಅರ್ಥ ಮಾಡ್ಕೋಬೇಕ.
ಅರ್ಥ ಮಾಡ್ಕೋಬೇಕೆ? ಏನು ಅರ್ಥ ಮಾಡ್ಕೋಬೇಕೆ?
ತೋ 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 ತೋ, ಏನು ಮಬ್ಬದಿಯ ಮುದುಕಿ ನೀನು? ಹಾಂ?
ಯಾಕೆ, ಏನಂತ?
ಏನಿಲ್ಲ ಮುದುಕಿ, ಇಬ್ರು ಅದೇ ಮನ್ಯಾಗ ಒಂದಿಟ್ಟು ಏನಾರ ಚಂದಗೆ ರೊಮ್ಯಾಂಟಿಕ್ ಆಗಿ ಮಾತಾಡೋಣ ಬಾರ.
ಏನೇ ರೊಮ್ಯಾಂಟಿಕ್ ಆಗ್ಯಾ? ನಿಮ್ ಕೂಡ ಏನು ಮಾತಾಡ್ಬೇಕು?
ತಾ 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 ತಾ, ಹಂಗ ಒಂದು ಏನಾರ ಡ್ಯಾನ್ಸ್ ಮಾಡೋಣ ಬಾರ. ಡುಯೆಟ್ ಸಾಂಗಿಗೆ ಮೊಬೈಲ್ ಹಚ್ತಾನೆ, ಹಾಡು ಮಸ್ತ್ ಡುಯೆಟ್ ಸಾಂಗಿಗೆ ಡ್ಯಾನ್ಸ್ ಮಾಡೋಣ ಬಾರ ಇಬ್ರು.
ಇವ ಈ ಮುದುಕಿಗೆ ಏನಾತ ಯವ್ವ? ಹಾಂ, ಹುಚ್ಚಿಗೆ ಚಿಡಿತಾನೆ ಇದಕ್ಕೆ? ಯಾರಿಲ್ಲ ಮನ್ಯಾಗ ಅನ್ನತ್ಲೆ. ಅಲ್ಲ, ವಯಸ್ಸೇನು ಏನು ನಮ್ಮದು, ಇದು ಕತ್ತಿ ಏನು ಏನು ನಿಂತತ್ವ ಇದು ಮುದುಕಂತೆ ನಾನು.
ಏ ಮುದುಕಿ, ಬಾರ.
ಸುಮ್ಮನೆ ಇರ್ತೀರ ಏನಂತೀರ? ಬೇಕಂತ ಮಾಡಕತ್ತೀರೇನ, ಕಾಡ್ಸಕತ್ತೀರ ನನಗೆ?
ತೂ, ನಾ ಕಾಡತ್ಲೆ? ಹಂಗ ಯಾರಿಲ್ಲ, ಹಂಗ ಜಾಲಿಯಾಗಿರೋಣ ಅಂತ ಆಸೆ.
ಅಲ್ಲ, ಮುದುಕರಾಗೇನೋ ಮೊಮ್ಮಗ ಅದಾನ, ಮೊಮ್ಮಕ್ಕಳ ಕಂಡಿವಿ, ಮಗಳದ್ದು ಮದುವೆ ಮಾಡೋದು ಯೋಚನೆ ಇಲ್ಲ ಇವ್ರಿಗೆ. ಡ್ಯುಯೇಟ್ ಸಾಂಗಿಗೆ ಡ್ಯಾನ್ಸ್ ಮಾಡ್ಬೇಕಂತ. ತಲೆಗಿಲಿ ಕೆಟ್ಟತ ನಿಮಗೆ? ಏನು ಹುಚ್ಚಿಗೆ ಚಿಡದತ್ತೆ? ಸರಿ ನಡ್ರಿ, ಕುಂದ್ರ ನಡ್ರಿ ತಗ, ದೂರ ಸರಿ ತಗ.
ಇಲ್ಲೋಡ ಮುದುಕಿ, ಅಲ್ಲ, ಪ್ರೀತಿಗೆ ಅದೆಂತ ವಯಸ್ಸು? ಹ? ಪ್ರೀತಿಗೆ ಅದೆಂತ ವಯಸ್ಸು? ಅದು ಬೇರೆ ನಾ ಯಾರಿಗಾರ ಇದು ಮಾಡಕತ್ತೇನೆ? ನನ್ನ ಹೆಂಡತಿಗೆ, ನನ್ನ ಪ್ರೀತಿಯ ಹೆಂಡತಿಗೆ, ನನ್ನ ಧರ್ಮ ಪತ್ನಿಗೆ ಕರೆಯಕತ್ತೇನೆ ನಾನು ಡುಯೆಟ್ ಸಾಂಗಿಗೆ ಹಾಡು ಹಾಡ್ಕೊಂತ ಡ್ಯಾನ್ಸ್ ಮಾಡೋಣ ಬಾರ ಅಂತೇಳಿ. ಹಾಂ, ನೀನು ಎಲ್ಲದಕ್ಕೂ ಬರೇ ಸಿಟ್ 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 ಸಿಟ್, ಬರೇ ಸಿಟ್ನ್ಯಾಗ ಮುಗಿಸಿದಿ ನೋಡಿ ನೀ ಜೀವನ. ಹಾಂ, ನೀನು.
ಇವ ಈ ಮುದುಕ್ ಏನು ನಿಂತೈತಿವ, ತಲೆ ಚಿಟ್ಟ ಅನ್ನೋಂಗಲ್ಲ, ಇದೇನು ನಿಂತೈತಂತೀನಿ. ಅಲ್ಲ, ಮಕ್ಕಳು ಬಂದ್ಗಿಂದಾರ ಅಂತ ನನಗೆ ಹತ್ತೈತೆ ಇದ್ರದೊಂದು.
ಸುತ್ತಮುತ್ತ ಯಾರೂ ಇಲ್ಲ, ನೀನು ನಾನು ಇಲ್ಲಿ ಎಲ್ಲ.
ಆ?
ಹಾ, ಸುತ್ತಮುತ್ತ ಯಾರೂ ಇಲ್ಲ, ಇಲ್ಲಿ ನಾನು ನೀನೇ ಎಲ್ಲ. ಬಾರೆ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೇನ ಅದರಕ್ಕೆ ಕೊಡುವೆ ಕಾಣಿಕೆ. ಬಾರ ಮುದುಕಿ.
ಸುತ್ತಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆನಲ್ಲ, ಅದಕ್ಕೆ ಹೆದರಿಕೆ. ಮಾರ್ಕೆಟಿಗೆ ಹೋಗಿರೋ ಮಕ್ಕಳು ಬಂದರೆ ಬರುತ್ತೆ ನಾಚಿಕೆ.
ಈಗ ಟ್ರ್ಯಾಕಿಗೆ ಬಂದ್ಲ, ಈಗ ಟ್ರ್ಯಾಕಿಗೆ ಬಂದ್ಲ. <laughs> ಹೆಂಗ ನಮ್ಮ ಮುದುಕಿ. ಬಂದೆಯ ಬಾಳಿನ ಜೊತೆಯಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಪ್ರೇಮದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ನಾ ಮನಸೋತೀನಿ ಚಿನ್ನ. ಓಯ್, ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ ನಡು ಸಣ್ಣ, ನಾ ಮನಸೋತೀನಿ ಚಿನ್ನ, ನಾ ಮನಸೋತೀನಿ ಚಿನ್ನ.
ಬಯಲು ಸೀಮೆಯ ಗಂಡು ಬಲು ಗಂಡು ಜಗಮೊಂಡು ಚೆಂಡು ಹೂ ಚೆಂಡು, ನನ್ನ ಸರದಾಗೆ ರಸಗುಂಡು, ನನ್ನ ಸರದಾಗೆ ರಸಗುಂಡು.
ತನುವು ಮನವು ಇಂದು ನಿಂದಾಗಿದೆ, ಆಸೆಯು ಮನದ ತುಂಬ ತುಂಬಿ, ಏನೋ ಉಲ್ಲಾಸ ಏನೋ ಸಂತೋಷ ಇದೇನೋ.
ತೋ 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 ತೋ, ಸರಿ ರೀ, ಏನ್ ಚಂದ ಹಿಡ್ಕೊಂಡು ನಿಂತೀರಿಪ್ಪ, ಸರಿ ರೀ ತಗೆ.
ಆಹಾ, ಬಿಡಂಗಿಲ್ಲ ನಾನು.
ತೋ, ಅಲ್ಲಿ ಮಕ್ಕಳು ಬಂದು ಇಂದಾರ, ಸರಿ ರೀ. ಸಣ್ಣ ಹುಡುಗತೆ ಮಾಡ್ಕೊಂತ ನಿಂದಿರ್ಬ್ಯಾಡ್ರಿ ಮೂರು ಸಂಜೆ ಹೊತ್ನ್ಯಾಗ, ಸರಿ ತಗೆ.
ಆಹಾ.
ದುಗುಸ್ತೆ ನೋಡ ಮತ್ತೆ ಹೊತ್ಕೊಂಡ್ ಬೀಳುವಂಗ.
ದುಗುಸು.
ಮಜಾಕ್ ಮಾಡ್ಬ್ಯಾಡ್ರಿಪ್ಪ, ಸರಿ ರೀ.